ನನ್ನ ಹೆಸರು ಗೀತಾ ಭಟ್, ಊರು ದಾಂಡೇಲಿ, ಉತ್ತರ ಕನ್ನಡ. ಸಾಲದಯ್ಯ ಸಾಲದಯ್ಯ ಒಂದು ನಾಲಿಗೆ, ತವ ವಿಶಾಲ ಮಹಿಮೆ ಪೇಳಲೆನಗೆ ಸಾಲದೋ ಗುರುವೇ. ಸಾಲದಯ್ಯ ಕಂಗಳೆರಡು ನಿನ್ನ ನೋಡಲು, ಶೂರಮ್ಮ ವಿಷ್ಣು ರೂಪಿ ಬಾರೋ ದಯಾಳು. ಸಾಲದಯ್ಯ ಸಾಲದಯ್ಯ ಒಂದು ನಾಲಿಗೆ, ತವ ವಿಶಾಲ ಮಹಿಮೆ ಪೇಳಲೆನಗೆ ಸಾಲದೋ ಗುರುವೇ. ಧಾರುಣಿಯೊಳು ಕೋಟಿ ಜನುಮವೆತ್ತಿ ಬಂದರೂ ತೀರದಯ್ಯ ನಿನ್ನ ಋಣವು ಕರುಣಿಸೋ ಗುರು. ಸಾಲದಯ್ಯ ಸಾಲದಯ್ಯ ಒಂದು ನಾಲಿಗೆ, ತವ ವಿಶಾಲ ಮಹಿಮೆ ಪೇಳಲೆನಗೆ ಸಾಲದೋ ಗುರುವೇ. ಪರಿಪರಿಯಲಿ ಭಕ್ತ ಜನರ ಪರಿಕಿಸುವ ಪರಿ, ಅರಿಯಲಾರೆ ನಿನ್ನ ಮಹಿಮೆ ಶರಣು ಶ್ರೀಹರಿ. ಸಾಲದಯ್ಯ ಸಾಲದಯ್ಯ ಒಂದು ನಾಲಿಗೆ, ತವ ವಿಶಾಲ ಮಹಿಮೆ ಪೇಳಲೆನಗೆ ಸಾಲದೋ ಗುರುವೇ. ಮಾಯಪಾಶದೊಳಿಡುತ್ತಲೊಮ್ಮೆ ಜೀವ ಜ್ಯೋತಿಯ, ಮಾಯೆಯಿಂದ ಬಿಡಿಸಿ ಪೊರೆವ ತೋರಿ ನೀದಯ. ಸಾಲದಯ್ಯ ಸಾಲದಯ್ಯ ಒಂದು ನಾಲಿಗೆ, ತವ ವಿಶಾಲ ಮಹಿಮೆ ಪೇಳಲೆನಗೆ ಸಾಲದೋ ಗುರುವೇ. ತಿಳಿಯಲಾಗದಯ್ಯ ನಿನ್ನ ದೇವ ಶ್ರೀಧರ, ವಿಲಸವದನ ನಿನ್ನ ಮಹಿಮೆ ದಿವ್ಯ ಸಾಗರ. ಸಾಲದಯ್ಯ ಸಾಲದಯ್ಯ ಒಂದು ನಾಲಿಗೆ, ತವ ವಿಶಾಲ ಮಹಿಮೆ ಪೇಳಲೆನಗೆ ಸಾಲದೋ ಗುರುವೇ. ನಂಬಿದವರ ಸಲಹುವ ರಮಾನಂದ ದೇವನೇ, ನಂಬಿದೆ ಗುರುದಾಸ ನಿನ್ನ ದತ್ತರೂಪನೇ. ಸಾಲದಯ್ಯ ಸಾಲದಯ್ಯ ಒಂದು ನಾಲಿಗೆ, ತವ ವಿಶಾಲ ಮಹಿಮೆ ಪೇಳಲೆನಗೆ ಸಾಲದೋ ಗುರುವೇ. ತವ ವಿಶಾಲ ಮಹಿಮೆ ಪೇಳಲೆನಗೆ ಸಾಲದೋ ಗುರುವೇ. ತವ ವಿಶಾಲ ಮಹಿಮೆ ಪೇಳಲೆನಗೆ ಸಾಲದೋ ಗುರುವೇ. ಧನ್ಯವಾದಗಳು.